ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಆರಾಮಾಗಿರಿ. ಸೊ ಇವಾಗ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ರೆಸಿಪಿ ಏನು ಅಂತ ತಮ್ಮೇಲಲ್ಲಿ ನೋಡಿರ್ತೀರ. ಇವತ್ತು ಮನೆಯಲ್ಲಿ ಹೆಲ್ದಿಯಾಗಿರುವಂತಹ ಗೋಬಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇತ್ತೀಚೆಗೆ ಗೋಬಿ ಬ್ಯಾನ್ ಆಗಿದೆ, ಹೌದು. ಯಾಕಂತಂದರೆ ಫುಡ್ ಕಲರ್ ಯೂಸ್ ಮಾಡ್ತಾರೆ ಅವರು. ಹಾಗಾಗಿ ಗೋಬಿ ತಿಂದರೆ ಕ್ಯಾನ್ಸರ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಅದರಲ್ಲಿ ಫುಡ್ ಕಲರ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗೋಬಿನ ಬ್ಯಾನ್ ಮಾಡಿದ್ದಾರೆ. ಬಟ್ ಇವತ್ತು ನಾನು ವಿತೌಟ್ ಫುಡ್ ಕಲರು ಮನೆಯಲ್ಲಿ ನ್ಯಾಚುರಲ್ಲಾಗಿ ಇರೋದನ್ನು ಬಳಸ್ಕೊಂಡು ಗೋಬಿನ ಹೇಗೆ ಮಾಡ್ಕೊಡೋದು ಅಂತ ತೋರಿಸ್ಕೊಡ್ತೀನಿ. ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಮಾಡೋದು ತೊಗೊಂಡು ನೋಡೋಣ. ನಾನಿಲ್ಲಿ ಕಾಲಿಫ್ಲವರು ಒಂದು ಸ್ವಲ್ಪ ತೊಗೊಂಡು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿ ಬಿಸಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ತೊಗೊಳ್ಳಿ. ಇವಾಗ ನಾನು ಇದರಲ್ಲಿ ಸೇಮ್ ಕ್ವಾಂಟಿಟಿನಲ್ಲಿ 2 ಚಮಚ ಆಗೋಷ್ಟು ಮೈದಾ ಹಿಟ್ಟು ಹಾಕಿದ್ರೆ ನೀವು 2 ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ನ ಹಾಕಬೇಕಾಗತ್ತೆ. ಅಕಸ್ಮಾತ್ ನೀವು ಕಡಿಮೆ ತೊಗೊಂಡಿದ್ದೀರಾ ಅಂತ ಅಂದರೆ 1 ಚಮಚ ಆಗೋಷ್ಟು ನೀವು ಮೈದಾ ಹಿಟ್ಟು ಹಾಕಿದ್ರೆ 1 ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಬೇಕಾಗತ್ತೆ. ಎರಡು ಈಕ್ವಲ್ ಆಗೇ ಇರಬೇಕು. ನೀವು ಎಷ್ಟೇ ಕ್ವಾಂಟಿಟಿಗೆ ಮಾಡಿ, ನಾನಿಲ್ಲಿ 1 ಪ್ಲೇಟ್ ಆಗುವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ 2 ಚಮಚ ಮೈದಾ ಹಿಟ್ಟಿಗೆ 2 ಚಮಚ ಕಾರ್ನ್ಫ್ಲೋರ್ನ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಮತ್ತು ನೀರನ್ನು ಸ್ವಲ್ಪ ಹಾಗೆ ಅಂದರೆ ಸ್ವಲ್ಪ ಸ್ವಲ್ಪನೇ ಸ್ಪ್ರಿಂಕಲ್ ಮಾಡ್ತಾ ನೀವು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಒಂದು ಬ್ಯಾಟರ್ ರೀತಿ ರೆಡಿ ಮಾಡ್ಕೊಳ್ಬೇಕು. ತುಂಬ ನೀರು ಹಾಕೋಕ್ಕೆಲ್ಲ ಹೋಗಬೇಡಿ. ಇದು ನೀರು ಹಾಕಿದ್ರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಸ್ವಲ್ಪ ಸ್ವಲ್ಪ ನೀರನ್ನ ತಕ್ಕಳಿಸ್ಕೊಂಡು, ಅಂದರೆ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡ್ತಾ ಇದ್ದೀನಲ್ವ, ಅದೇ ರೀತಿಯೇ ಮಾಡ್ಕೊಳ್ಳಿ. ನಾವು ಚಪಾತಿಗೆಲ್ಲ ನೀರು ಹಾಕ್ಕೊಂಡು ಕಲಿಸ್ಕೋತೀವಲ್ವ, ಆ ರೀತಿ ಒಂದೇ ಸಲ ನೀರು ಹಾಕಬೇಡಿ. ಅಂದರೆ ಜಾಸ್ತಿ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಇದನ್ನು ನೀವು ಮ್ಯಾರಿನೇಟ್ ಮಾಡಬೇಕು ಅಂತ ಏನೂ ಇಲ್ಲ. ಒಂದು 2 ನಿಮಿಷ ಎಣ್ಣೆ ಕಾಯೋವರೆಗೂ ಸೈಡಲ್ಲಿ ಇಟ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿರೋ ಬಾಣಲಿನೇ ತೊಗೊಳ್ಳಿ. ಆ್ಯಂಡ್ ಇದನ್ನು ನಾನು ಒಂದು ಸ್ವಲ್ಪನೂ ಅದು ಏನು ನಾವು ಈ ಕಾಲಿಫ್ಲವರ್ ತೊಗೊಂಡಿದ್ವಿ ಅಲ್ವಾ, ಅದರಲ್ಲಿ ಸ್ವಲ್ಪನೂ ಹಿಟ್ಟು ಬಿಡ್ದಿರೋ ರೀತಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾಯ್ತಾ ಇದೆ. ಈ ಇತ್ತೀಚೆಗೆ ಗೋಬಿನ ಬ್ಯಾನ್ ಮಾಡಿರೋದ್ರಿಂದ ಮಕ್ಕಳಿಗೆ ಬ್ಯಾನ್ ಮಾಡಿದ್ದಾರೆ, ಬಟ್ ಆದ್ರೂ ಎಲ್ಲ ಕಡೆ ಸಿಗ್ತಾ ಇದೆ ಗೋಬಿ. ಬಟ್ ಆದಷ್ಟು ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡಿ, ಮನೆಯಲ್ಲೇ ನಮಗೆ ನಾವಾಗೆ ಮಾಡಿಕೊಂಡ್ರೇ ಸಮಾಧಾನ ಆಗೋದು. ಹೊರಗಡೆ ಏನು ಹಾಕಿರ್ತಾರೆ ಏನು ಎತ್ತ ಒಂದು ಗೊತ್ತಿರಲ್ಲ ನಮಗೆ. ಅದರಲ್ಲೂ ಮಕ್ಕಳಿರೋ ಮನೆ ಆದರೆ ದಯವಿಟ್ಟು ಆದಷ್ಟು ಮನೆಯಲ್ಲೇ ಮಾಡಿಕೊಡಿ. ನನ್ನ ಚಾನಲಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಆ ಸ್ನ್ಯಾಕ್ಸು ತುಂಬಾ ರೆಸಿಪಿ ಹಾಕಿದ್ದೀನಿ, ಹೆಲ್ದಿಯಾಗಿರೋ ಅಂಥದ್ದು ಕೂಡ ಹಾಕಿದ್ದೀನಿ.
ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ನಾನು ತೋರಿಸುವಂಥ ರೆಸಿಪಿಗಳೆಲ್ಲ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಇವಾಗ ಎಣ್ಣೆ ಕಾದಿದ್ದಾಗಿದೆ. ನಾನಿಲ್ಲಿ ಒಂದು ಒಂದೇ ಹಾಕ್ತಾ ಬಂದಿದ್ದೀನಿ ಕಾಲಿಫ್ಲವರು. ನಾನು ನಿಮಗೆ ತೋರಿಸ್ತೀನಿ. ಇದು ಸ್ವಲ್ಪ ಬಿಸಿ ಜಾಸ್ತಿ ಉರಿನಲ್ಲಿ ಇಟ್ಕೋಬಾರ್ದು ನೀವು, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಹಾಕೋಕೆ ಹೋಗಬೇಡಿ. ಒಂದು ಸ್ವಲ್ಪ ಮೆತ್ತಗೆ, ಅಂದರೆ ಸ್ವಲ್ಪ ಬಿಸಿ ಇದ್ದವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಬಟ್ ಎಣ್ಣೆಗೆ ಹಾಕಬೇಕಾದ್ರೆ ಹುಷಾರಾಗಿರಿ, ಕೈಗೇನಾದರೂ ಹಾರೋದು ಈ ಥರ ಆಗತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಎಣ್ಣೆಗೆ ಹಾಕ್ಕೊಳ್ಳಿ. ಇದನ್ನು ಹಾಕಿದ್ದಾದಮೇಲೆ ಈಗ ತಿರ್ಗಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಕೂಡ ಪಾತ್ರೆಗೆ ಅಂಟಿರೋಲ್ಲ ಇದು, ತುಂಬ ನೀಟಾಗಿ ಬಿಡಿ ಬಿಡಿಯಾಗಿರತ್ತೆ, ಸ್ವಲ್ಪನೂ ಕೂಡ ಪಾತ್ರೆಗೆ ಅಂಟಲ್ಲ. ಆ್ಯಂಡ್ ಎಲ್ಲೂ ಬಿಟ್ಟು ಹೋಗುತ್ತೆ, ಹಾಕಿರೋಂತಹ ಮೈದಾ ಕಾರ್ನ್ಫ್ಲೋರ್ ಬಿಟ್ಟೋಗತ್ತೆ ಅನ್ನೋ ಭಯ ಅಂತೂ ಬೇಡವೇ ಬೇಡ. ಇದು ಈ ಗೋಬಿನ ಈ ರೀತಿ ಮಾಡ್ಕೊಂಡು ತಿನ್ನಬೇಕಾದ್ರೆ ಆ ಬಾಯಲ್ಲಿ ಅದು ಒಂಥರ ಸಾಫ್ಟ್ನೆಸ್ ಇರತ್ತಲ್ವ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರತ್ತೆ ಗೋಬಿ ಇದು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಫಸ್ಟು ಎಣ್ಣೆಗೆ ಹಾಕಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಎಣ್ಣೆ. ಅದಾದಮೇಲೆ ನೀವು ಬೇಕಾದರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಅದು ಚೆನ್ನಾಗಿ ಕರಿಬೇಕು. ಎಣ್ಣೆಯಲ್ಲಿ ನೀವು ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಳ್ಳಿ, ಸಾಕಾಗತ್ತೆ. ಸ್ವಲ್ಪ ಕಲರ್ ಬಂದರೆ ಸಾಕು ನಿಮಗೆ, ಜಾಸ್ತಿ ಕಲರೆಲ್ಲ ಏನು ಬರೋದು ಬೇಕಾಗಿಲ್ಲ ನಿಮಗೆ. ಹೊರಗಡೆ ನೀವು ಮಾಡೋದಾದರೆ ಅವರು ಫುಡ್ ಕಲರ್ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಗೋಬಿ ಅನ್ನೋದು ಅಷ್ಟು ರೆಡ್ಡಾಗಿರತ್ತೆ. ಬಟ್ ಮನೇಲಿ ನಾವು ನ್ಯಾಚುರಲ್ಲಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಬೇಕು ಅಂತ ಅಂದರೆ ಫುಡ್ ಕಲರ್ ಬೇಡವೇ ಬೇಡ, ಹಾಗೆ ಚೆನ್ನಾಗಿರತ್ತೆ. ಅದು ಹೇಗೆ ಅಂತಲೇ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು. ನೋಡಿ, ಇದು ಇವಾಗ ಆಗಿದೆ. ಇಷ್ಟು ಕಲರ್ ಆದರೆ ಸಾಕು, ಇದು ನೀಟಾಗಿ ಬೆಂದಿದೆ. ನಿಮ್ಗೆ ಯಾವಾಗ ಇದು ಕ್ರಿಸ್ಪಿಯಾಗಿದೆ, ಓಕೆ ಇದು ಬೆಂದಿದೆ ಅಂತ ಅನಿಸುತ್ತಲ್ಲ, ಆವಾಗ ತೆಗೆದುಬಿಡಿ, ಸಾಕಾಗತ್ತೆ. ಯಾಕಂದರೆ ಕಾಲಿಫ್ಲವರು ತುಂಬ ಬೇಗ ಬೆಂದು ಹೋಗುತ್ತೆ. ಒಂದು 5 ಮಿನಿಟ್ಸ್ ಸಾಕು, ಬೇಗನೆ ಬೆಂದ್ಕೊಳ್ಳುತ್ತೆ ಇದು. ನೋಡಿ, ನಾನು ಕಲರ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ನ್ಯಾಚುರಲಾಗಿ ಮಾಡ್ಕೊಳ್ಳಿ ಮನೆಯಲ್ಲಿ. ಯಾಕೆ ಈ ಫುಡ್ ಕಲರೆಲ್ಲ ಯೂಸ್ ಮಾಡೋದು? ಮಕ್ಳಿಗೆ ಕೊಡ್ತೀವಿ ಅಥವಾ ವಯಸ್ಸಾದವ್ರಿಗೆ ಕೊಡ್ತೀವಿ, ಸುಮ್ಮನೆ ಯಾಕೆ ನಮ್ಮ ಕೈಯಾರ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಬೇಡ ಅಲ್ವಾ? ಸೊ ಹಾಗಾಗಿ ಬಟ್ ಕೆಲವೊಂದಕ್ಕೆ ಫುಡ್ ಕಲರ್ ಯೂಸ್ ಮಾಡಲೇಬೇಕಾಗತ್ತೆ. ಅಂಥ ಟೈಮ್ ಬಂದಾಗ ಯೂಸ್ ಮಾಡಿ, ಬೇಡ ಅಂತ ಹೇಳಲ್ಲ. ಯಾವಾಗಲೂ ಅಪರೂಪಕ್ಕೆ ತಿನ್ನೋದು ಬೇರೆ, ಬಟ್ ತುಂಬ ಎಲ್ಲದಕ್ಕೂ ಅದನ್ನೇ ಬಳಸೋದಿದೆಯಲ್ಲ, ಅದು ಬೇರೆ ಥರನೇ ಆಗೋಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಒಂದೊಂದು ದಿನ ಹಾಕಿದ್ರೆ ಏನೂ ಪರವಾಗಿಲ್ಲ. ಸೊ ಇವಾಗ ನೋಡಿ, ಒಂದು ಅದೇ ಪಾತ್ರೆಯಲ್ಲೇ ಇದ್ದಿದ್ದ ಎಣ್ಣೆನ ನಾನು ತೆಗೆದುಬಿಟ್ಟು ಆ ಪಾತ್ರೆಯಲ್ಲೇ ಒಂದು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಉಳಿಸ್ಕೊಂಡಿದ್ದೀನಿ. ಸೊ ಇವಾಗ ಅದರಲ್ಲಿ ನಾನು ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಹಾಕಿದ್ದಾದಮೇಲೆ ನಿಮಗೆ ಇಷ್ಟ ಇದ್ದರೆ, ಬಾಯಿಗೆ ಬಾಯಿಗೆ ಸಿಗಬೇಕು ಅಂತ ಇದ್ದರೆ ನೀವೇನು ಮಾಡಿ ಅಂತ ಅಂದರೆ, ಗಿಂಜರ್ ಮತ್ತು ಗಾರ್ಲಿಕ್, ಶುಂಠಿ ಮತ್ತು ಬೆಳ್ಳುಳ್ಳಿನ ಏನು ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಈರುಳ್ಳಿನ ಫ್ರೈ ಮಾಡ್ತೀವಲ್ವ, ಆವಾಗ ಸೇರಿಸ್ಕೊಳ್ಳಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಯಾಕಂತಂದರೆ ನನ್ನ ಮಗಳು ಅದು ತಿನ್ನೋದಿಲ್ಲ ಬಾಯಿಗೆ ಸಿಕ್ಕಿದ್ರೆ, ಹಾಗಾಗಿ ನಾನಿಲ್ಲಿ ಪೇಸ್ಟ್ ಯೂಸ್ ಮಾಡಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ನಿಮ್ಗೆ ಇಷ್ಟ ಇದ್ದರೆ, ಬೇಕು ಅನಿಸಿದ್ರೆ ನೀವು ಬೇಕಾದರೆ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ಒನ್ ಬೈ ಒನ್ನು ಫಸ್ಟು ಸೋಯಾ ಸಾಸ್ನ ಹಾಕ್ಕೊಳ್ಳೋಣ. ಇದು ತುಂಬ ಡಾರ್ಕ್ ಇರುವಂಥ ಸೋಯಾ ಸಾಸ್ ಏನಲ್ಲ, ನಾರ್ಮಲಾಗಿ ನಿಮಗೆ ಎಲ್ಲ ಗ್ರಾಸರಿ ಶಾಪಲ್ಲಿ ಸಿಗತ್ತಲ್ವ, ಅದೇ ಸೋಯಾ ಸಾಸ್ ಇದು. ಸೊ ಇದನ್ನು ಹಾಕ್ಕೊಂಡು ಒಂದು 2 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿವಾಗ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ನೀವು ರೆಡ್ ಚಿಲ್ಲಿ ಸಾಸ್ನ ಯೂಸ್ ಮಾಡಿ. ನಾನಿವತ್ತು ರೆಡ್ ಚಿಲ್ಲಿ ಸಾಸ್ನ ಯೂಸ್ ಮಾಡ್ತಾ ಇಲ್ಲ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಸೊ ಇವಾಗ ನಾನಿಲ್ಲಿ ಟೊಮೆಟೊ ಕೆಚಪ್ಪು 1 ಚಮಚ ಆಗೋಷ್ಟು ಟೊಮೆಟೊ ಕೆಚಪ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಗ್ರೀನ್ ಚಿಲ್ಲಿ ಸಾಸ್ನ ನಾನು ಯೂಸ್ ಮಾಡಿದ್ದೀನಿ ಇವತ್ತು. ರೆಡ್ ಚಿಲ್ಲಿ ಸಾಸ್ ಬದಲು ಗ್ರೀನ್ ಚಿಲ್ಲಿ ಸಾಸ್ನ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ರೆಡ್ ಚಿಲ್ಲಿ ಸಾಸ್ ಇದೆ ಅಂತ ಅಂದರೆ ಓಕೆ, ರೆಡ್ ಚಿಲ್ಲಿ ಸಾಸೇ ಯೂಸ್ ಮಾಡ್ಕೊಳ್ಳಿ. ರೆಡ್ ಚಿಲ್ಲಿ ಸಾಸು ಇಲ್ಲ, ಗ್ರೀನ್ ಚಿಲ್ಲಿ ಸಾಸ್ ಕೂಡ ನಮ್ಮ ಹತ್ರ ಇಲ್ಲ ಅಂತ ಅಂದರೆ ನೀವು ನಾರ್ಮಲಾಗಿ ಮನೇಲಿ ಸಿಗುವಂತಹ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ಮನೇಲಿ ಸಿಗುವಂತಹ ಖಾರದ ಪುಡಿನೇ ಒಂದು ಅರ್ಧ ಚಮಚ ಆಗೋಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಒಂದು ಅರ್ಧ ಚಮಚ ಆಗೋಷ್ಟು ನಾನು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲು ಕೂಡ ಉಪ್ಪು ಹಾಕಿದ್ದೆ, ಒಂದೇ ಸ್ವಲ್ಪನೇ ಹಾಕಿದ್ದೆ. ಇವಾಗ ಮತ್ತೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಬರೀ ಒಂದು ಪ್ಲೇಟ್ಗಾಗೋಷ್ಟು ಅಷ್ಟೇ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಉಪ್ಪು ಕಡಿಮೆ ಇರಲಿ. ಯಾಕಂತಂದರೆ ನಾವು ಹಾಕಿರೋವಂಥ ಟೊಮೆಟೊ ಕೆಚಪಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಸೊ ಮತ್ತು ಇದು ಗ್ರೀನ್ ಚಿಲ್ಲಿ ಸಾಸಲ್ಲೂ ಸ್ವಲ್ಪ ಸಾಲ್ಟ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ನೋಡಿ, ನಾನು ರೆಡ್ ಚಿಲ್ಲಿ ಸಾಸ್ ಬದಲಾಗಿ ಒಂದು ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಸ್ಪೈಸಿಯಾಗಿ ಬೇಕು ಅಂತ ಅಂದರೆ ನೀವು ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇನೆ. ಇವಾಗ ನಾವು ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಿ ಅಲ್ವಾ ಕಾಲಿಫ್ಲವರು, ಅದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು ಅದಕ್ಕೆ. ನೀವು ಸ್ವಲ್ಪ ಇದಕ್ಕೆ ಅಗಲವಾಗಿರೋ ಪಾತ್ರೆನೇ ತೊಗೊಳ್ಳಿ. ಸ್ವಲ್ಪ ಚಿಕ್ಕದು ತೊಗೊಂಡ್ರೆ ಪ್ರಿಪೇರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅಗಲ ಇರೋವಂಥ ಪಾತ್ರೆನ ತೊಗೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ನೀಟಾಗಿ ಇದನ್ನು ಎಲ್ಲದಕ್ಕೂ ನಾವು ಹಾಕಿರೋವಂಥ ಈ ಸೋಯಾ ಸಾಸು, ಟೊಮೆಟೊ ಕೆಚಪ್ಪು ಇದು ಚೆನ್ನಾಗಿ ಇದಕ್ಕೆ ಹೊಂದ್ಕೊಳ್ಬೇಕು. ಆ ರೀತಿಯಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಸ್ಪ್ರಿಂಗ್ ಆನಿಯನ್ ಇದ್ದರೆ ನೀವು ಸ್ಪ್ರಿಂಗ್ ಆನಿಯನ್ನ ಸೇರಿಸ್ಕೊಳ್ಳಿ ಲಾಸ್ಟಲ್ಲಿ. ಇವಾಗ ನೋಡಿ, ನಾನು ಮೊದಲೇ ಒಂದು ಚಮಚ ಆಗೋಷ್ಟು ಕಾರ್ನ್ಫ್ಲೋರ್ಗೆ ಒಂದು 2 ಚಮಚ, 2ರಿಂದ 3 ಚಮಚ ಆಗೋಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ. ಅದನ್ನು ಕೂಡ ನಾನಿಲ್ಲಿ 2 ಚಮಚ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಲಾಸ್ಟಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸ್ಟವ್ ಆಫ್ ಮಾಡೋ ಟೈಮಲ್ಲಿ ನೀವು ಅದು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ಕಾರ್ನ್ಫ್ಲೋರ್ದು ವಾಟರು, ಅದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ನಿಮಗೆ ಗೋಭಿ ಅನ್ನೋದು ರೆಡಿಯಾಗೋಗುತ್ತೆ. ಬಟ್ ನಾನು ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂದ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪನೇ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನು ಮತ್ತು ಚಿಲ್ಲಿ ಪೌಡರ್ನ ಲಾಸ್ಟಲ್ಲಿ ಒಂಚೂರು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸ್ಪ್ರಿಂಗ್ ಆನಿಯನ್ ಏನಿದೆ ಅಲ್ವಾ, ಅದನ್ನು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಸೊ ಮನೆಯಲ್ಲೇ ನಾನು ಆ ಆನಿಯನ್ನ ನೆಟ್ಟಿರೋದ್ರಿಂದ ಅದರಲ್ಲೇ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಬಿಟ್ಟಿತ್ತು. ಈರುಳ್ಳಿ ಹೂವು ಅಂತ ಏನು ಕರಿತೀವಲ್ವ, ಈರುಳ್ಳಿ ಸೋಗಂತಲೂ ಕರೀತಾರೆ, ಹೂವು ಅಂತಲೂ ಕರೀತಾರೆ. ಸೊ ಅದು ಸ್ವಲ್ಪ ಬಿಟ್ಟಿತ್ತು. ನಾನು ಹಾಗಾಗಿ ನನಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂದ್ಬಿಟ್ಟು ಇವತ್ತು ಸ್ಪ್ರಿಂಗ್ ಆನಿಯನ್ ಹಾಕಿದ್ದೀನಿ. ಇದು ಆಪ್ಷನಲ್ಲು. ನಿಮಗೆ ಸ್ಪ್ರಿಂಗ್ ಆನಿಯನ್ ಬೇಡ ಅಂತ ಅಂದರೆ ಈರುಳ್ಳಿನೇ ಕಟ್ ಮಾಡಿಬಿಟ್ಟು ನೀವು ಮೇಲ್ಗಡೆ ಉದುರಿಸ್ಕೊಂಡ್ರೆ ಆಗೋಯ್ತು. ಇವಾಗ ಗೋಭಿ ರೆಡಿಯಾಗಿದೆ. ಸೊ ಮನೆಯಲ್ಲಿ ನೀವು ಟ್ರೈ ಮಾಡಿ, ಮಕ್ಕಳಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲೇನಾದರೂ ಎಲ್ಲರೂ ಇದ್ದೀರಾ ಅಂತಂದರೆ ಈ ರೆಸಿಪಿನ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.